Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮದ್ವಾ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂತೃಪ್ತಿ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂತೃಪ್ತಿ ಭಾಗ ಎಂಟು ಕೇಳುವ ಮುನ್ನ ಇಲ್ಲಿಯವರೆಗೆ. ಮೇಘನಾಳೆದುರಲ್ಲಿ ತನ್ನ ಮನ ತೆರೆದಿಟ್ಟ ಮುರಳಿ ನಿಶ್ಚಿಂತನಾದ. ಮೇಘನಾ ಮಾತ್ರ ಮೌನವಹಿಸಿ ತನ್ನ ಮನದ ತೊಳಲಾಟ ಹೊರಬಾರದಂತೆ ತಡೆದಿದ್ದಳು. ಅವಳಪ್ಪನನ್ನು ಫೋನ್ನಲ್ಲಿ ಮಾತಾಡಿಸಿ ಅತ್ತಾಗ ಆಕೆಯ ತಂದೆ ಕೃಷ್ಣಮೂರ್ತಿಯವರನ್ನು ಮುರಳಿ ಸಮಾಧಾನಪಡಿಸಿದ್ದ. ಕಾರ್ತೀಕ್ನ ವರ್ತನೆ ಮೇಘನಾಳ ಮನದಲ್ಲಿ ಅಸಮಾಧಾನ ಮೂಡಿಸಿತ್ತು.
ಮುರಳಿ ಮನೋಹರ್ ಇನ್ನೂ ಅಲ್ಲೇ ಕುಳಿತಿರೋದು ಸರಿ ಅಲ್ಲ ಅಂದ್ಕೊಂಡು ಅಲ್ಲಿಂದ ಎದ್ದು ಹೊರಟ. ಆ ವೇಳೆಗೆ ಕುಸುಮ ಕಾಫಿ ಹಿಡಿದು ಬಂದ್ಲು. ಅವಳು ಮುರಳಿಯನ್ನು, ದಯವಿಟ್ಟು ಕೂತ್ಕೊಳ್ಳಿ, ಮೇಘ ಯಾಕೋ ನಾವು ಬಂದಾಗಿನಿಂದ ಮಂಕಾಗೇ ಇದ್ದಾಳೆ. ಅವಳ ಆರೋಗ್ಯ ಸರಿಯಿಲ್ಲದ ಕಾರಣ ಅವಳ ಜರ್ನಲಿಸಂ ಪರೀಕ್ಷೆ ಏನಾದರೂ ಸರಿಯಾಗಿ ಆಗದೇ ಇದ್ದರೆ ಅವಳ ವೃತ್ತಿ ಜೀವನಕ್ಕೆ ಪೆಟ್ಟು ಬೀಳಲಿದೆ. ಅವಳ ಮಹತ್ವಾಕಾಂಕ್ಷೆಯ ಪರೀಕ್ಷೆ ಚೆನ್ನಾಗಿ ಓದ್ಕೊಂಡು ಬರೆಯೋಕ್ಕೆ ಅಂತಲೇ ಅವರಪ್ಪ ಅವಳನ್ನು ಇಲ್ಲಿ ಕಳಿಸಿದ್ದು. ಅದ್ಯಾಕೋ ಪರೀಕ್ಷೆ ಹತ್ತಿರ ಬಂದಂಗೆ ಹೆದರಿದಾಳೆ. ಸಾಧಿಸಲೇಬೇಕು ಅಂತ ಬಂದಿರೋ ಅವಳಿಗೆ ಸೋಲೋ ಗೆಲುವೋ ಅಂತ ಭಯ ಬಂದಂತಿದೆ. ನಾವೆಲ್ಲರೂ ಹೇಳಿ ಆಯಿತು, ಇದಲ್ದಿದ್ರೆ ಇನ್ನೊಂದು ಪರೀಕ್ಷೆ ತೆಗೆದುಕೊಂಡ್ರಾಯ್ತು ಅಂತ. ಅವಳ ಮನಸ್ಸನ್ನು ಅದೇನು ಆವರಿಸಿದೆಯೋ ಅರ್ಥನೇ ಆಗ್ತಾಯಿಲ್ಲ. ಅವಳ ಜೊತೆಗೆ ಪರೀಕ್ಷೆಗೆ ಕಾರ್ತಿಕ್ ಇಲ್ಲವೇ ದರ್ಶನ್ ಹೋಗಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ರು. ಅವ್ರ ತಂದೆ ಇವತ್ತು ಫೋನ್ ಮಾಡಿದ್ರೆ ಅವಳು ಅವ್ರ ಬಳಿ ಮಾತಾಡಿದ್ರೆ ಸ್ವಲ್ಪ ಸರಿ ಹೋಗ್ಬೋದು ಅಂದ್ಲು ಕುಸುಮ. ಮೇಘಳ ವಿಷಯವಾದ್ರಿಂದ ಮುರಳಿ ಅಲ್ಲೇ ಕುಳಿತ. ಸ್ವಲ್ಪ ಕೇಳ್ತಾ ಇರೋನಂತೆ ಎಲ್ಲವನ್ನೂ ಕೇಳಿ ತಿಳ್ಕೊಂಡ. ಇವರಿಬ್ಬರ ಮಾತಿನ ನಡುವೆ ಕಾರ್ತಿಕ್ ಮೇಘಳನ್ನು ಸಮಾಧಾನ ಮಾಡಿ ಮಾತಾಡ್ಸೋಕ್ಕೆ ವ್ಯರ್ಥ ಪ್ರಯತ್ನ ಮಾಡ್ತಾ ಇದ್ದ. ಮೇಘ, ನಿನ್ನನ್ನು ಮಿಂಚು ಅಂದಿದ್ದು ಕ್ಷಮಿಸು. ಈ ಮೇಘ ಮಿಂಚು ಗುಡುಗು ಸಿಡ್ಲಿನೊಂದಿಗಿದ್ರೆ ಚಂದ ಅಲ್ವಾ? ಇದೇನು ಮೌನ, ಬಾ ಹೊರಗಡೆ ಎಲ್ಲರ ಜೊತೆ ಕೂತ್ಕೋ ಅಂತ ಸಮಾಧಾನ ಮಾಡ್ತಾ ಇದ್ದ.
ಅವನ ಮಾತುಗಳನ್ನು ಕೇಳಲಾರದೆ ಮುರಳಿ ಎದ್ದು ಹೊರಟ. ಹೊರಡುವಾಗ ಕುಸುಮಳಿಗೆ ಅವಳನ್ನ ಇವತ್ತು ತಿರುಗಿ ಕರ್ಕೊಂಡೋಗಿ ಡಾಕ್ಟ್ರಿಗೆ ತೋರಿಸಿ ಅಂತ ಹೇಳ್ದ. ತಕ್ಷಣ ಕಾರ್ತಿಕ್ ಹೊರಗಡೆ ಬಂದು ಮುರಳಿ ಹಿಂದೆನೇ ಹೋಗಿ, ಕ್ಷಮಿಸಿ, ಅವಳಿಗೆ ಇವತ್ತು ಯಾವುದಕ್ಕೂ ಮೂಡಿಲ್ಲ, ಬಹುಶಃ ಅವರಪ್ಪನನ್ನು ನೋಡಿ ಮಾತಾಡ್ಸಿದ್ರೆ ಅವಳು ಸರಿ ಹೋಗಬಹುದು, ಅವಳನ್ನ ಈಗಲೇ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ತೀನಿ, ತುಂಬ thanks ಅಂತ ಕೈ ಮುಂದೆ ಚಾಚಿದ. ಅವನ ಹಸ್ತಲಾಘವದೊಂದಿಗೆ ಮುರಳಿ ಅಲ್ಲಿಂದ ಮನೆಗೆ ಹೊರಟ. ಮುರಳಿಗೆ ಅವನ ಆಫೀಸ್ನ ಕೆಲಸ ಅತೀ ಹೆಚ್ಚಾಗ್ತಾ ಇತ್ತು. ಎಲ್ಲದಕ್ಕೂ ಅವನು ರೂಪಳನ್ನೇ ಕರೆಯುವಂತೆ ಆಗ್ತಾ ಇತ್ತು. ಅವನಿಗೆ ಸುನೀತಾ ಇನ್ನೊಬ್ಬ ಸಹಾಯಕಿ ಇದ್ದರೂ ಕೂಡ ಎಲ್ಲದಕ್ಕೂ ರೂಪಳನ್ನೇ ಕರೀತಾ ಇದ್ದ. ಸುನೀತಾ ನೋಡೋಕ್ಕೆ ಹೆಚ್ಚು ಆಕರ್ಷಕವಾಗಿರಲಿಲ್ಲ. ಸಾಧಾರಣ ಸರಳ ಉಡುಪು ಧರಿಸಿ ಬರ್ತಾ ಇದ್ಲು. ಮಿತಭಾಷಿ, ಹೇಳಿದ ಕೆಲಸ ಅಚ್ಚುಕಟ್ಟಾಗಿ ಮಾಡ್ತಾಳಾದರೂ ತೋರಿಸ್ಕೋತಾ ಇರಲಿಲ್ಲ. ಸರಿಯಾದ ಸಮಯಕ್ಕೆ ಬಂದು ಆಫೀಸಿನ ವೇಳೆ ಮುಗಿದ ತಕ್ಷಣ ಹೊರಟು ಹೋಗ್ತಾ ಇದ್ಲು. ರೂಪ ಹಾಗಲ್ಲ. ಮುರಳಿ ಹೇಳಲಿ ಬಿಡಲಿ ಎಲ್ಲವನ್ನೂ ಸ್ವಚ್ಛವಾಗಿ ಮಾಡ್ತಾ ಇದ್ಲು. ಹೇಳಿದ ಕೆಲಸ ಮುಗಿಯುವವರೆಗೆ ಓಡಾಡಿ ಅವರಿವರನ್ನು ಸೇರಿಸಿ ಕೆಲಸ ಮುಗಿಸೇ ಕೊಡ್ತಾ ಇದ್ಲು. ಕೆಲಸ ಮುಗಿದುದಕ್ಕೆ ಎಲ್ರಿಗೂ ಧನ್ಯವಾದ ಕೂಡ ತಿಳಿಸ್ತಾ ಇದ್ಲು ರೂಪ. ಅವಳ ಬಾಸ್ ಮುರಳಿ ಅವಳಿಗೆ ಬಹಳ ಇಷ್ಟ. ಅದನ್ನು ಅವಳು ತುಂಬ ತೋರಿಸ್ಕೊಂಡಿದ್ದಾಳೆ ಕೂಡ. ಅವನೊಡನೆ ಓಡಾಡುವಾಗ ಇನ್ನೂ ಉತ್ತಮವಾಗಿ ಸಿಂಗರಿಸ್ಕೊಂಡು ಬರ್ತಾಳೆ ರೂಪ. ಅವನೊಡನೆಯೇ ಇರ್ತಾಳೆ. ಅವನ ಕೆಲಸಗಳನ್ನು ಬಹಳ ಆಸಕ್ತಿಯಿಂದ ಮುಗಿಸ್ಕೊಡ್ತಾಳೆ. ಅದೆಲ್ಲ ಮುರಳಿಗೂ ಗೊತ್ತಿದೆ. ಆದರೆ ಅದೇಕೋ ಅವನಿಗೆ ರೂಪಳಲ್ಲಿ ಅನುರಾಗ ಮೂಡಿರಲಿಲ್ಲ. ಈಗ ರೂಪಳ ಇರುವಿಕೆ, ಅವಳ ಸೌಂದರ್ಯ ಯಾವುದೂ ಮುರಳಿಯನ್ನು ಮುಟ್ಟಲಾರದ ಸ್ಥಿತಿಗೆ ಬಂದಿತ್ತು. ಅವನಿಗೆ ಮೇಘಳ ನೆನಪು ಮೈಮರೆಯುವಂತೆ ಮಾಡಿತ್ತು. ಮೇಘಳ ಮೇಲಿನ ಪ್ರೀತಿ ತೀವ್ರತೆ ಅವಳನ್ನು ಮನಸ್ಸಿನಿಂದ ಸುಲಭವಾಗಿ ಹೊರಗೆ ಕಳಿಸಲಾಗದೆ ಒದ್ದಾಡದ ಮುರಳಿ ಮನೋಹರ್. ಭಾವಲೋಕದ ಭಾವದೀವಿಗೆಯನ್ನು ಹಿಡಿದು ಅವಳ ಬೊಗಸೆ ಕಂಗಳಲ್ಲಿ ಪ್ರೀತಿಯನ್ನು ಹುಡುಕೋದ್ರಲ್ಲಿ ಈಗ ಮುರಳಿಯ ಮನಸ್ಸು ಸುಖ ಕಂಡುಕೊಂಡಿತ್ತು. ಅದರಲ್ಲೇ ಬದುಕಿನ ಅರ್ಥ ಅಡಗಿದೆ ಅಂತ ಕೂಡ ಅವನು ಅಂದ್ಕೊಂಡಿದ್ದ. ಸೋತರೆ ಗೆಲ್ಲೋದು ಪ್ರೀತಿಯಲ್ಲಿ ಮಾತ್ರ ಅನ್ನೋ ಭಾವ ಅವನಿಗೆ ನೆಮ್ಮದಿ ತಂದಿತ್ತು. ಪ್ರೀತಿಸೋ ವ್ಯಕ್ತಿಗೆ ತನ್ನ ಪ್ರೀತಿ ಮತ್ತು ಭಾವನೆಗಳೇ ಮುಖ್ಯವಾಗಿ ಬಿಟ್ಟಿರುತ್ತೆ.
ಆತ ತನ್ನ ಎಲ್ಲ ಷರತ್ತು ನಿಬಂಧನೆಗಳಿಗೆ ಅನುಸಾರವಾಗಿಯೇ ನಡೀಬೇಕು ಅಂತ ಆಶಿಸ್ತಾನೆ ಹಾಗೂ ಅದೇ ಸರಿ ಅಂತ ನಿರ್ಧರಿಸಿ ಕೂಡ ಬಿಡ್ತಾನೆ. ಅಲ್ಲಿ ಇನ್ನೊಬ್ಬರ ಪ್ರೀತಿ, ಒಪ್ಪಿಗೆ, ಆಕ್ಷೇಪಣೆಗೆ ಬೆಲೆಯೇ ಇರೋದಿಲ್ಲ. ಅವರ ಇಷ್ಟ ಅನಿಷ್ಟಗಳ ಬಗೆಗೆ ಯೋಚಿಸೋದೇ ಇಲ್ಲ. ಇದು ಪ್ರತಿ ಪ್ರೀತಿ ಮಾಡುವವರ ಮನಸ್ಥಿತಿ. ನಾವು ಯಾರನ್ನಾದರೂ ಪ್ರೀತಿಸಿದರೆ ಆ ಪ್ರೀತಿಯನ್ನು ಸ್ವತಂತ್ರವಾಗಿರಲು ಬಿಡಬೇಕು. ಅದು ನಮ್ಮದಾಗಿದ್ದರೆ ಖಂಡಿತ ಹಿಂದಿರುಗತ್ತೆ. ಅದು ಹಾಗಾಗದೇ ಇದ್ದರೆ ಅದೆಂದೂ ನಮ್ಮ ಪ್ರೀತಿ ಆಗಿರಲೇ ಇಲ್ಲ ಅಂತ ಅರ್ಥ. ಇದನ್ನು ಬಹುಪಾಲು ಪ್ರೀತಿಸುತ್ತಿರುವೆವು ಅಂದ್ಕೊಂಡಿರೋರು ಒಪ್ಪೋದೇ ಇಲ್ಲ. ಇಲ್ಲಿ ಮುರಳಿ ಮನೋಹರನ ಸ್ಥಿತಿ ಕೂಡ ಅದೇ ಆಗಿತ್ತು. ಮುರುಳಿಗೆ ಮೇಘ, ಗಿರಿ ಇಬ್ಬರು ಇನ್ನೆರಡು ದಿನಕ್ಕೆ ಹೊರಡ್ತಾರೆ ಅಂತ ಗೊತ್ತಿತ್ತು. ಮುರುಳಿಗೆ ಒಂದೇ ಯೋಚನೆ, ಮೇಘ ಒಂದು ಸರ್ತಿ ಇಲ್ಲಿಂದ ಹೊರಟು ಹೋದರೆ ಮತ್ತೆ ಅವಳನ್ನು ಸಂಧಿಸೋದೋ ಮಾತಾಡಿಸೋದೋ ಬಹಳ ಕಷ್ಟ. ಹೇಗಾದರೂ ಮಾಡಿ ಅವಳನ್ನು ಇಲ್ಲಿರುವಾಗಲೇ ಮನಸ್ಸು ಬದಲಿಸುವಂತೆ ಮಾಡಬೇಕು. ಹೇಗೆ ಅಂತ ಹಗಲು ರಾತ್ರಿ ಯೋಚಿಸ್ದ. ಆಫೀಸಿನಲ್ಲಿ ಅವನೆದುರಿಗೆ ಓಡಾಡ್ತಾ ಇರೋ ರೂಪಳನ್ನು ಕಂಡಾಗ ಯೋಚನೆಯಂತೂ ಅವನ ಮನಸ್ಸಿನಲ್ಲಿ ಹೊಳಿತು. ಇವಳನ್ನು ಮೇಘಳ ಎದುರು ನನ್ನ ಗೆಳತಿ ಅಂತ ಪರಿಚಯ ಮಾಡಿಸಿದ್ರೆ ಅವಳಲ್ಲಿ ಅಸೂಯೆ ಮೂಡಿದ್ರೆ ನಾನು ಗೆದ್ದಂತೆ ಅಂತ ನಿರ್ಧರಿಸಿ ಮೀಟಿಂಗ್ ಒಂದಕ್ಕೆ ಮುರಳಿ ರೂಪಳೊಂದಿಗೆ ಹೊರಟ. ಮೀಟಿಂಗ್ ಮುಗಿಸಿ ಹೊರಬಂದಾಗ ಮುರಳಿಗೆ ಸಂತಸವಾಗಿತ್ತು. ಕಂಪನಿಗೆ ಲಾಭ ತರುವ ಎಲ್ಲ ಪ್ರಾಜೆಕ್ಟ್ಗಳು ಅಂಗೀಕಾರಗೊಂಡಿದ್ವು. ರೂಪ ಕೂಡ ಉತ್ಸಾಹದಿಂದ ಮಾತಾಡ್ತಾ ಬರ್ತಾ ಇದ್ಲು. ಇನ್ನೇನು ಕಾರ್ ಪಾರ್ಕಿಂಗ್ನ ತಿರುವಿನಲ್ಲಿ ತಿರುಗ್ತಾ ಇದ್ದಾಗ ಮುರಳಿ ಮನೋಹರ್ ಅಂತ ಕೂಗಿದ್ದು ಕೇಳಿಸಿತ್ತು. ಮುರಳಿ ಹಿಂತಿರುಗಿ ನೋಡಿದ್ದ. ಅಲ್ಲಿ ಕಾರ್ತಿಕ್ ಬರೋದು ಕಾಣಿಸ್ತಾ ಇತ್ತು. ಮುರಳಿ, ನೀವು ಸಿಕ್ಕಿದ್ದು ಒಳ್ಳೇದಾಯಿತು. ಮೇಘ ನಾಳೆ ಊರಿಗೆ ಹೊರಡೋ ಬದಲು ಇವತ್ತೇ ಹೋಗ್ತಾ ಇದ್ದಾಳೆ. ಚೆನ್ನೈನಲ್ಲಿ ನನ್ನ ಅಜ್ಜನ ಮನೆಯಲ್ಲಿ ಒಂದು ದಿನ ಇದ್ದು ಪರೀಕ್ಷೆ ಬರೆದು ಹಾಗೆ ಡೆಲ್ಲಿಗೆ ಹೋಗ್ತಾಳೆ. ಬಹುಶಃ ಅವರಪ್ಪ ನಾಳೆ ಚೆನ್ನೈಗೆ ಬಂದು ಅವಳನ್ನ ಅಲ್ಲಿಂದ ಜೊತೆ ಕರೆದೊಯ್ತಾರೆ. ಮೇಘ ಇವತ್ತೇ ಹೊರಡ್ತಾ ಇರೋದು ನಿಮ್ಮ ತಂದೆ ತಾಯಿ ಗಿರಿ ಯಾರಿಗೂ ಇಷ್ಟ ಇಲ್ಲ. ಆದರೆ ನಿಮಗೂ ತಿಳಿಸದೆ ಹೊರಡ್ತಾ ಇದ್ದಾಳೆ ಅಂತ ನನಗೆ ಬೇಸರವಾಗಿತ್ತು. ನೀವು ಸಿಕ್ಕಿದ್ದು ಒಳ್ಳೇದಾಯಿತು, ನನಗೀಗ ಸಮಾಧಾನ ಆಯಿತು ಅಂತ ಕಾರ್ತಿಕ್ ಮಾತಾಡ್ತಲೇ ಇದ್ದ. ಮೇಘ ಹಿಂದೆ ಹೊರಟು ಹೋಗ್ತಾಳೆ ಅನ್ನೋ ಮಾತು ಮುರಳಿ ಕಿವಿಗೆ ತಲುಪಿದ ಮೇಲೆ ಅವನಿಗೆ ಇನ್ನೇನು ಕೇಳಿಸ್ಕೊಳ್ಳೋ ಸ್ಥಿತಿಲೇ ಇರಲಿಲ್ಲ. ಅವನೆದುರಿಗೆ ಆಟೋದಿಂದ ಇಳಿದ ಮೇಘ ಫುಟ್ಪಾತ್ ಮೇಲೆ ನಿಂತಿದ್ಲು. ಮುರಳಿ ಬಿರುಸಾಗಿ ಅವಳೆಡೆ ನಡೆದ.
ತನ್ನ ಜೊತೆಲಿ ರೂಪ ಇದ್ದಾಳೆ ಅನ್ನೋದನ್ನು ಕೂಡ ಮರೆತಿದ್ದ ಮುರಳಿ. ಕಾರ್ತಿಕ್ ಮುರಳಿಯನ್ನು ನಿಧಾನವಾಗಿ ಹಿಂಬಾಲಿಸಿದ್ದ. ಮೇಘ ಗೋಧಿ ಬಣ್ಣದ ಟೀ ಶರ್ಟ್, ಅದೇ ಕಡು ಬಣ್ಣದ ಬ್ಯಾಗಿ ಪ್ಯಾಂಟ್ ತೊಟ್ಟು ಸೊಂಪಾದ ಕೂದಲನ್ನ ಅವಳ ಅರ್ಧ ಮುಖವನ್ನು ಮುಚ್ಚಿದ್ರೂ ಎಲ್ಲೋ ನೋಡ್ತಾ ನಿಂತಿದ್ಲು. ಅವಳನ್ನು ಕಂಡ ಮುರಳಿಗೆ ಮಾತಾಡಿಸೋ ಪರಿ ತಿಳಿಯದೆ ತೊಳಲಾಡ್ದ. ಯಾಕೆ ಮೇಘ ಇಷ್ಟು ದಿಢೀರ್ ನಿರ್ಧಾರ? ನಿನ್ನ ಬಳಿ ನಾನು ಅತೀ ಅವಶ್ಯಕವಾದ ಕೆಲವು ಮಾತುಗಳ ಆಡೋದಿತ್ತು. ನಿನ್ನ ದೊಡ್ಡಮ್ಮ ದೊಡ್ಡಪ್ಪ ಬಂದಮೇಲೆ ಹೊರಡ್ಬೋದಿತ್ತು ಅಲ್ವಾ ಅಂದ. ಮೇಘ ಅದಕ್ಕೆ ಮುರಳಿಯೆಡೆ ನೋಡ್ದೇನೆ, ಇಲ್ಲ, ದೊಡ್ಡಮ್ಮ ದೊಡ್ಡಪ್ಪ ಇಲ್ಲಿಗೆ ಸದ್ಯಕ್ಕೆ ಬರೋದಿಲ್ಲ, ಡೆಲ್ಲಿಗೆ ಬರ್ತಾರೆ, ಅಪ್ಪ ಅಲ್ಲಿಗೆ ಬರ್ತಾರೆ, ಕುಸುಮ ದರ್ಶನ್ ಇನ್ನೊಂದು ವಾರ ಬಿಟ್ಟು ಡೆಲ್ಲಿಗೆ ಬರ್ತಾರೆ. ನನ್ನಿಂದ ನಿಮಗಾದ ತೊಂದರೆಗಳಿಗೆ ಕ್ಷಮಿಸಿ, ನಿಮ್ಮೆಲ್ಲ ಸತ್ಕಾರಕ್ಕೆ ಧನ್ಯವಾದಗಳು, ಬರ್ತೀನಿ ಅಂತ ಅವನ ಕಣ್ಣಲ್ಲಿ ಕಣ್ಣು ಬೆರೆಸದೇನೆ ಕೈ ಮುಗಿದಿದ್ಲು. ಮುಂದೆ ಮಾತಾಡೋಕ್ಕೆ ಅವಕಾಶನೇ ಕೊಡದೆ ಆಟೋ ಹತ್ತಿ ಕುಳಿತೇ ಬಿಟ್ಲು. ಕಾರ್ತೀಕು ಆಟೋ ಹತ್ತಿ ಕುಳಿತು ಕೈ ಬೀಸಿದ್ದ. ಮುರುಳಿಯ ಎದುರು ಅವನ ಪ್ರೀತಿಯ ಹೂ ಕಣ್ಣೆದುರಲ್ಲೇ ಕೈ ಜಾರಿ ಮರೆಯಾಗಿ ಹೋಗ್ತಾ ಇರೋದನ್ನು ಅಸಹಾಯಕನಾಗಿ ನಿಂತು ನೋಡ್ದ ಮುರಳಿ. ಹೋಗ್ತಾ ಇರೋ ಮೇಘ ಮುರಳಿಯ ದೇಹವನ್ನು ಅಲ್ಲೇ ಬಿಟ್ಟು ಅವನ ಪ್ರಾಣವನ್ನೇ ಹೊತ್ತೊಯ್ದೋಳು ಅನ್ನೋ ರೀತಿ ಆಗಿತ್ತು ಮುರಳಿಯ ಸ್ಥಿತಿ. ಪ್ರೀತಿ ಯಾಕೆ ನೋಯಿಸತ್ತೆ ಅಂತ ನೊಂದ ಅವನ ಮನ ಅವನನ್ನೇ ಪ್ರಶ್ನೆ ಮಾಡ್ತಾಯಿ ಅವನ ಭಾವನೆಗಳು ಅವನನ್ನು ಕಟ್ಟಿಹಾಕಿತ್ತು. ಅಷ್ಟು ಹೊತ್ತು ರೂಪ ನನ್ನ ಜೊತೆ ಇದ್ದಾಳೆ ಅನ್ನೋದೇ ಮುರಳಿಯ ನೆನಪಿಗೆ ಬರಲಿಲ್ಲ. ಅವಳು ಮುರಳಿ ಅತೀ ಸಮೀಪ ನಿಂತಿರೋದು ಮುರಳಿ ಆಗ ಗಮನಿಸ್ದ. ರೂಪಳು ತನ್ನೊಡನೆ ನಿಂತಿರೋದನ್ನು ಮೇಘ ಬಹುಶಃ ಆಟೋದಿಂದ ಗಮನಿಸಿದ್ಲು. ಆದರೂ ನಿರ್ಭಾವುಕಳಾಗಿ ಹೊರಟೇ ಹೋದ್ಲು. ಎಲ್ಲರಂತಲ್ಲ ನೀನು ಮೇಘ ಅಂತ ಒಂದು ರೀತಿಲಿ ಮೇಘಳ ಬಗೆಗೆ ಹೆಮ್ಮೆ ಅನಿಸಿದ್ರು. ಇದ್ದ ಉತ್ಸಾಹ ಎಲ್ಲ ಮೇಘಳೊಂದಿಗೆ ಹೊರಟು ಹೋಗಿದ್ರಿಂದ ಮಾತು, ನಗು, ಊಟ ಎಲ್ಲ ಈಗ ಅವನಿಗೆ ಬೇಡ ಅನಿಸಿತ್ತು. ಅಂದು ಆ ಘಟನೆ ಅವಳನ್ನು ತೋಳಲ್ಲಿ ಬಂಧಿಸಿ ಹಿಡಿದ ಮೇಲೆ ಮೇಘ ನೇರವಾಗಿ ನನ್ನೊಡನೆ ಮಾತಾಡಿದ ಮೊದಲ ಮಾತು ಇಂದು ಅವಳಾಡಿದ್ದು. ಅವಳ ಆ ಮಾತಿನ ಎರಡು ಪದಗಳ ಅರ್ಥ ತೊಂದರೆಗಳಿಗೆ ಕ್ಷಮಿಸಿ, ಸತ್ಕಾರಕ್ಕೆ ಧನ್ಯವಾದಗಳು. ಅವಳಿಂದ ನನಗೆ ಯಾವ ತೊಂದರೆ, ನನ್ನ ಯಾವ ಸತ್ಕಾರ ಅಂತೂ ವಿಶಾಲ ಅರ್ಥವಿಟ್ಟು ಮಾತಾಡಿ ನನ್ನಿಂದ ದೂರ ಸರಿದ ಅವಳ ಇನ್ನೊಂದು ಮುಖ ಎಷ್ಟು ಸಂಕೀರ್ಣ ಅನ್ನಿಸ್ತು. ತುಂಟತನದಿಂದ ನಾನು ಹೇಳಿದ್ದಕ್ಕೆಲ್ಲ, ಮಾಡ್ತಿದ್ದ ಕಟ್ಟುಪಾಡುಗಳಿಗೆಲ್ಲ ವಿರೋಧಿಸಿ ನನ್ನನ್ನೇ ಸತಾಯಿಸಿ ಮನೆಯಲ್ಲಿ ಸಂಭ್ರಮದ ಹೊನಲು ಹರಿಸಿದ ಮೇಘ ಒಂದೇ ಒಂದು ಘಟನೆಯಿಂದ ಇಷ್ಟೊಂದು ಬದಲಾಗಿ ನನ್ನ ಮನಸ್ಸಿನಲ್ಲಿ ಅವಳನ್ನು ತುಂಬಿ ದೂರ ಸರಿದ ಮೇಘ ನನಗೆ ಕ್ಷಣ ಹೊತ್ತು ನನ್ನ ಇರುವಿಕೆಯ ಅರಿವೇ ಇಲ್ಲದೆ ಹೋಯಿತು. ಸೋತೆ ಮುರುಳಿ ನೀನು ಅಂದಿತು ಬುದ್ಧಿ. ಸೋಲೇ ಗೆಲುವಿನ ಮೆಟ್ಟಿಲು, ಅವಳ ಕಣ್ಣಲ್ಲಿ ಪ್ರೀತಿ ಕಂಡೆ ಅಂತೂ ಮನಸ್ಸು. ಈ ಸಮಾಧಿ ಸ್ಥಿತಿಯಿಂದ ನನ್ನ ಹೊರತರಕ್ಕೆ ರೂಪ ಎರಡು ಮೂರು ಬಾರಿ ಕೂಗಬೇಕಾಗಿ ಬಂದಿತ್ತು ಅನಿಸುತ್ತೆ. ಮುರಳಿ ಇಹಕ್ಕೆ ಮರಳಿ ಉತ್ಸಾಹಹೀನನಾಗಿ ನಡೀತಾ ಇದ್ದ. ಇದರ ಪರಿವೆಯೇ ಇಲ್ಲದ ರೂಪ ಮಾತ್ರ ಉತ್ಸಾಹದಿಂದ ಮಾತಾಡ್ತಾ ನಡೀತಾ ಇದ್ಲು. ಮುರಳಿ ರಾತ್ರಿ ಮನೆ ತಲುಪಿದಾಗ ಇಡೀ ಮನೆ ಮೌನವಾಗಿದೆ ಅನ್ನಿಸ್ತು. ಮನೆಯೆಲ್ಲ ಸ್ವಚ್ಛವಾಗಿ ಶುಭ್ರವಾಗಿತ್ತು. ಬೇರೆಯ ದಿನದಲ್ಲಾಗಿದ್ದರೆ ಮನಸ್ಸು ಅದನ್ನೆಲ್ಲ ನೋಡಿದ ತಕ್ಷಣ ಸಂಭ್ರಮಿಸ್ತಾ ಇತ್ತು. ಇಂದು ಆ ಶುಭ್ರತೆ ಮೇಘಳಿಲ್ಲ ಅಂತ ಹೇಳ್ತಾ ಇದ್ದಿದ್ರಿಂದ ಅವನಿಗೆ ಸಹ್ಯ ಅನ್ನಿಸ್ಲಿಲ್ಲ. ಗಿರಿಯಾಗಲೇ ಮಲಗಿ ನಿದ್ದೆ ಮಾಡಿದ್ದ. ಲಕ್ಷ್ಮಿಯವರು ಮಗನನ್ನು ಊಟಕ್ಕೆ ಎಬ್ಸಿದ್ರು. ಯಾಕೋ ನೀನು ಎರಡು ದಿವಸದಿಂದ ಮಂಕಾಗಿದ್ದಿ, ಊಟ ಕೂಡ ಸರಿಯಾಗಿ ಮಾಡ್ತಾ ಇಲ್ಲ, ತೊಂದರೆ ಅನಿಸಿದ್ರೆ ಡಾಕ್ಟ್ರಿಗೆ ಹೋಗಿ ತೋರಿಸು, ಸ್ವಲ್ಪ ಆಫೀಸ್ ಕೆಲಸನ ಕಡಿಮೆ ಮಾಡ್ಕೊ, ಆರೋಗ್ಯ ಹಾಳಾದರೆ ಯಾವ ದುಡ್ಡು ಬಂದು ನಿನ್ನನ್ನು ಕಾಪಾಡಲ್ಲ ಅಂತ ಮಗಂಗೆ ಬುದ್ಧಿ ಹೇಳಿದರು ಲಕ್ಷ್ಮಿಯವರು. ಅದಕ್ಕೆ ಮುರಳಿ, ಅಮ್ಮ ನನಗೇನು ಆಗಿಲ್ಲ, ಚಿಂತೆ ಮಾಡಬೇಡ ಅಂದಿದ್ದ. ಲಕ್ಷ್ಮಿಯವರು ಮಗನ ಕಡೆ ತಿರುಗಿ, ಮೇಘ ಇವತ್ತು ಹೊರಟೋದ್ಲು, ಗಿರಿಗಂತೂ ಬೇಜಾರಾಗಿ ಹೋಗಿದೆ, ನಮಗೂ ಮನೆ ಖಾಲಿ ಆಯಿತು ಅನ್ನಿಸ್ತು ಅಂದರು. ಮುರಳಿ ಮನದಲ್ಲೇ, ಅಮ್ಮ ನಿಂಗೆ ಮನೆ ಖಾಲಿ ಆಯಿತು ಅನಿಸಿದ್ರೆ ನನಗೆ ಮನಸ್ಸೇ ಖಾಲಿ ಆದಂತೆ ಅನಿಸಿದೆ, ಯಾರ ಬಳಿ ಹೇಳಲಿ ನನ್ನೀ ನೋವನ್ನು. ಜೀವನ ಬೈನರಿ, ಸೊನ್ನೆ ಅಥವಾ ಒಂದು, ಸ್ವೀಕಾರ ಮತ್ತು ನಿರಾಕಾರ ನಿರಾಕರಣೆ ಅಲ್ಲ. ಬೇಕು ಎಂದಾಗ ಆಗಿ ಬೇಡ ಅಂದಾಗ ಹೊರಟು ಹೋಗೋಕ್ಕೆ. ಬದುಕನ್ನು ಅದು ಬಂದಂತೆ ಸ್ವೀಕರಿಸಬೇಕು. ಎಷ್ಟೇ ಬೇಸರವಾದರೂ ಎಸೆಯಲಾರದ್ದು ಈ ಬದುಕು ಅಂದುಕೊಂಡ ಅವನ ಮನಸ್ಸಲ್ಲೇ. ಮುರಳಿ ಅವನ ಪ್ರೀತಿ ಅವನಿಗೆ ಸುಲಭವಾಗಿ ದಕ್ಕತ್ತೆ ಅಂತ ಅವನೇನು ಅಂದ್ಕೊಂಡಿರಲಿಲ್ಲ. ಏನೇ ಸಮಸ್ಯೆ ಬಂದರೂ ಅದನ್ನು ಎದುರಿಸಿ ಅವಳ ಪ್ರೀತಿಯನ್ನು ಪಡೆದೇ ಪಡಿತೀನಿ ಅಂತ ದೃಢವಾಗೇ ನಿರ್ಧರಿಸಿಕೊಂಡು ಮಲಗದ. ಇತ್ತ ಚೆನ್ನೈಗೆ ಬಂದ ಮೇಘ ಪರೀಕ್ಷೆಗೆ ಹೇಗೆ ಬರೆದ್ಲೋ ಅಂತೂ ಬರೆದು ಹೊರಗೆ ಬರೋದಕ್ಕೂ ಕೃಷ್ಣಮೂರ್ತಿಯವರು ಪರೀಕ್ಷಾ ಕೇಂದ್ರದ ಹೊರಗೆ ಕಾಯ್ಕೊಂಡು ಕೂತಿದ್ದಕ್ಕೂ ಸರಿ ಹೋಯಿತು. ಅವಳ ಮುಖದಲ್ಲಿ ಒಮ್ಮೆಲೆ ಸಂತೋಷದ ಮಿಂಚು ಕಾಣಿಸ್ಕೊಂತು. ಮುಖದಲ್ಲಿ ನಗು, ಕಣ್ಣಲ್ಲಿ ನೀರು. ಮಗಳನ್ನು ಕಂಡೊಡನೆ ತಂದೆ ಸ್ಥಿತಿಯು ಅದೇ ಆಗಿತ್ತು. ಮಗಳನ್ನು ಕೃಷ್ಣಮೂರ್ತಿಯವರೆಂದೂ ಬಿಟ್ಟಿರಲಿಲ್ಲ. ಎಂದಾದರೂ ಬಿಟ್ಟಿದ್ರೂ ಆಗೆಲ್ಲ ಅವಳ ಅಮ್ಮ ತಮ್ಮ ಅವಳೊಟ್ಟಿಗೆ ಇರ್ತಾಯಿದ್ರು. ಈ ಬಾರಿ ಎಲ್ಲರೂ ಗಟ್ಟಿ ಮನಸ್ಸು ಮಾಡಿ ಒಬ್ಬಳನ್ನೇ ಕಳಿಸಿದ್ರು. ಮಗಳು ಕಾಲ್ಗೆ ನೋವಾಗಿದೆ ಅಪ್ಪ ಅಂತ ಅಳುವವರೆಗೆ ಇದ್ದ ಗಟ್ಟಿ ಮನಸ್ಸು ಕೃಷ್ಣಮೂರ್ತಿಯವರಿಗೆ ಕರಗಿ, ಯಾತ್ರೆಯೆಲ್ಲ ಆಮೇಲೆ, ಮೇಘಳನ್ನು ಕರ್ಕೊಂಬರ್ತೀನಿ ಅಂತ ಮಧ್ಯದಲ್ಲೇ ಬಿಟ್ಟು ಬಂದಿದ್ದರು. ಅಪ್ಪನನ್ನು ನೋಡಿ ಹತ್ತಿರ ಬಂದ ಮೇಘ ತಬ್ಬಿದಂತೆಯೇ ನಿಂತಲು. ಅಷ್ಟೊಂದು ಜನ, ಗಲಾಟೆ, ಅದರಲ್ಲೂ ಅಪ್ಪ ಮಗಳ ಮಿಲನ ನಡೀತು. ಹೇಗಿದೆ ಮಿಂಚು ಅಂತ ಮುದ್ದು ಮಾಡಿಯೇ ಮಾತಾಡಿಸಿದ್ರು ಅಪ್ಪ ಕೃಷ್ಣಮೂರ್ತಿ. ಅವರ ಆತ್ಮೀಯ ಮಾತುಗಳು ಮೇಘಳ ಕಣ್ಣಲ್ಲಿ ಮತ್ತಷ್ಟು ನೀರು ತರಿಸಿತ್ತು. ಅವಳು ತಕ್ಷಣ, ಹೋಗಪ್ಪ, ಎಲ್ಲ ಕಡೆ ಹಾಗೆಲ್ಲ ಕರಿಬಾರ್ದು ಅಂತ ಹೇಳಿದ್ದೀನಿ ಅಂದಿದ್ಲು. ಆಯಿತು ಬಾ, ಮನೆಗೆ ಹೋಗಿ ಮಾತಾಡೋಣ ಅಂತ ಕೃಷ್ಣಮೂರ್ತಿಯವರು ಮೇಘಳನ್ನು ಕರ್ಕೊಂಡು ಕಾರ್ತೀಕನ ಅಜ್ಜನ ಮನೆಗೆ ಬಂದಿದ್ದರು. ತಂದೆಯ ಸೂಕ್ಷ್ಮ ದೃಷ್ಟಿಗೆ ಮಗಳಲ್ಲಿ ಬದಲಾವಣೆಯಾಗಿರುವುದು ಕಂಡಿತ್ತು. ಅವತ್ತೆಲ್ಲ ಸುಮ್ಮನೆ ಇದ್ದ ಮೂರ್ತಿಯವರು ಮರುದಿನ ಡೆಲ್ಲಿಗೆ ಹೊರಡೋ ಮೊದಲು ಚೆನ್ನೈನ ಬೀಚ್ನಲ್ಲಿ ಕೂಡಿಸ್ಕೊಂಡು ಕೇಳಿದ್ರು, ಈಗ ಹೇಳು ಮಿಂಚು, ಮರದಿಂದ ಬಿದ್ದಿದ್ದು ಹೇಗೆ, ಕಾಲ್ಗೆ ಪೆಟ್ಟು ತಾಕಿದ್ದು ಹೇಗೆ ಅಂದರು. ಮೇಘ ತಲೆ ತಗ್ಗಿಸಿ ಹೇಳಿದ್ಲು, ಅಪ್ಪ ಮರದಿಂದ ಬಿದ್ದಿದ್ದು, ಕಾಲು ಹೊರಳ್ತು ಅಷ್ಟೆ ಅಂತ ನಿಲ್ಲಿಸಿದ್ಲು. ಅದಕ್ಕೆ ಮೂರ್ತಿಯವರು, ನೀನು ಫೋನ್ನಲ್ಲಿ ಅತ್ತಿದ್ಯಾಕೆ ಅಂದರು. ನೀವೆಲ್ಲ ಇಲ್ಲದೇ ಇದ್ದಾಗ ಜ್ವರ ಬಂದು ಅವ್ರ ಮನೇಲಿ ಇರಬೇಕಾಯ್ತಲ್ಲ, ಅದಕ್ಕೆ ನಂಗೆ ತುಂಬ ಅಳು ಬಂತು ಅಂದಿದ್ಲು. ಸರಿ, ಅವ್ರ ಮನೆಯಲ್ಲಿ ಮೂರೇ ಜನ ಅಲ್ವಾ ಇರೋದು, ಲಕ್ಷ್ಮೀನಾರಾಯಣ್ ಒಳ್ಳೆಯವರು ಅಂತ ರೋಹಿಣಿ ಹೇಳಿದ್ಲು. ಅವ್ರ ಮಗನಿಂದ ಏನಾದರೂ ಬೇಜಾರಾಯ್ತಾ ಕೇಳಿದ್ರು ಮೂರ್ತಿ. ತಕ್ಷಣ ಮೇಘ ಹೇಳಿದ್ಲು, ಇಲ್ಲಪ್ಪ, ಅವರು ತುಂಬ ಶಿಸ್ತು, ಒಳ್ಳೆಯವರು, ಒಳ್ಳೆಯ ಕೆಲಸದಲ್ಲಿದ್ದಾರೆ, ನೋಡೋಕ್ಕೂ ತುಂಬ ಚೆನ್ನಾಗಿದ್ದಾರೆ ನಿಲ್ಲಿಸಿದ್ಲು ಮೇಘ. ಸರಿಯಮ್ಮ, ಎಲ್ಲರೂ ಒಳ್ಳೆಯವರು, ಆದರೆ ನೀನು ಅಳೋ ಅಂಥದ್ದು ಏನಾಯಿತು? ಮತ್ತೆ ಮೇಘಳದು ಅದೇ ಉತ್ತರ, ಏನಿಲ್ಲ, ನೀವೆಲ್ಲ ಇಲ್ಲದೇ ಇದ್ದಿದ್ದಕ್ಕೆ ಬೇಜಾರು ಅಂದ್ಲು. ಮೂರ್ತಿಗಳಿಗೆ ಗೊತ್ತು, ಮಗಳು ಹೇಳ್ತಾ ಇರೋದ್ರಲ್ಲಿ ಇನ್ನು ಎಂಬತ್ತು ಅಂಶ ನಿಜ ಹೊರಬರಬೇಕು ಅಂತ. ಹುಟ್ಟಿದಾಗಿನಿಂದ ಅವಳನ್ನು ಕಂಡಿದ್ದ ಅವರಿಗೆ ಅವಳ ಅಳುವಿನ ಕಾರಣ ತಕ್ಷಣ ಗೊತ್ತಾಗ್ತಾ ಇತ್ತು. ಅವಳು ದೈಹಿಕವಾದ ನೋವಿಗೆ ಎಂದೂ ಅತ್ತಿದ್ದಿಲ್ಲ, ಆದರೆ ಮಾನಸಿಕವಾಗಿ ಚೂರು ನೋವಾದರೂ ತಕ್ಷಣವೇ ಕಣ್ತುಂಬಿ ನಿಲ್ತಾಯಿದ್ಲು. ಮೂರ್ತಿಯವರಿಗೆ ತಮ್ಮ ಎರಡನೇ ಮಗು ಹುಟ್ಟಿದಾಗಿನ ದಿನ ಇನ್ನೂ ಈಗ ನಡೆದಂತೆ ನೆನಪಿದೆ. ನಾಲ್ಕು ವರ್ಷದ ಮಗು ಮೇಘ ಅಷ್ಟೂ ದಿನ ಅಮ್ಮನಿಗೆ ಅಂಟಿಕೊಂಡೇ ಬೆಳೆದಿದ್ಲು. ಎರಡನೇ ಹೆರಿಗೆ ಸಮಯದಲ್ಲಿ ಅಮ್ಮನ ಜೊತೆ ಇದ್ದವಳನ್ನು ಆಸ್ಪತ್ರೆಯ ಬಾಗಿಲವರೆಗೆ ಬೇರೆ ಮಾಡೋಕ್ಕೆ ಯಾರಿಂದಲೂ ಆಗಿರಲಿಲ್ಲ.
ಕೊನೆಗೆ ಸುಮಿತ್ರಾ ಮಗಳನ್ನು, ಅಲ್ಲೆಲ್ಲ ನೀನು ಬಂದರೆ ಡಾಕ್ಟ್ರು ಇಂಜೆಕ್ಷನ್ ಚುಚ್ತಾರೆ ಅಂತ ಬಾಗಿಲಲ್ಲೇ ನಿಲ್ಲಿಸಿ ಒಳಹೋಗಿದ್ರು. ಮೇಘಳಿಗೆ ದುಃಖ ಉಕ್ಕಿ ಬಂದಿತ್ತು. ಸಂಜೆ ಮೂರ್ತಿಯವರು ಆಸ್ಪತ್ರೆ ಬಳಿ ಬಂದಾಗ ಮೇಘಳ ಅಜ್ಜಿ, ನೋಡಿ ನಿಮ್ಮ ಮಗಳು ಬೆಳಿಗ್ಗೆಯಿಂದ ಹಾಲು ಕುಡಿದೆ ಊಟನೂ ಮಾಡದೆ ಅಲ್ಲೇ ಕುಳಿತಿದ್ದಾಳೆ, ಸ್ವಲ್ಪ ಸಮಾಧಾನ ಮಾಡಿ ಅಂತ ಅಂದಿದ್ರು. ಪುಟ್ಟ ಮೇಘ ಅಪ್ಪನನ್ನು ನೋಡಿಯೂ ಹಾಗೆ ಕೂತಿದ್ಲು. ಮಗಳನ್ನು ಮುದ್ದು ಮಾಡಿ ಎತ್ಕೊಳ್ಳಕ್ಕೆ ಹೋದರೂ ಬರದೆ ಕುಳಿತಿದ್ದ ಮೇಘಳನ್ನು ಸಮಾಧಾನ ಮಾಡಿ, ಮಿಂಚು ಒಬ್ಬಳನ್ನೇ ಅಮ್ಮ ಬಿಟ್ಟು ಹೋದ್ಲಾ ಅಂತ ಕೇಳಿದ ತಕ್ಷಣ ಮೇಘ ಜೋರಾಗಿ ಅತ್ತು ರಂಪ ಮಾಡಿ ಬಹಳ ಹೊತ್ತು ಅತ್ತು ಅತ್ತು ಮೂರ್ತಿಯವರ ಎದೆಯ ಮೇಲೆ ಮಲಗಿ ನಿದ್ದೆ ಮಾಡಿದ್ಲು. ಅಂದಿನಿಂದ ಇಂದಿನವರೆಗೂ ಅಪ್ಪ ಮಗಳ ಆ ನಂಟು ಇಬ್ಬರ ನಡುವೆಯೂ ಹಾಗೆ ಉಳ್ಕೊಂಡಿತ್ತು. ಎರಡನೇ ಮಗುವಿಗೆ ಸುಮಿತ್ರಾ ಗಮನ ಹರಿಸಬೇಕಾದ್ದರಿಂದ ಮೇಘ ಅಪ್ಪನಿಗೆ ಅಂಟ್ಕೊಂಡಿದ್ಲು. ಇವತ್ತಿಗೂ ಮಗಳ ಕಣ್ಣಲ್ಲಿ ನೀರು ಕಂಡ್ರೆ ಮೂರ್ತಿಯವರಿಗೆ ಗೊತ್ತು, ಅದು ಖಂಡಿತ ಮನಸ್ಸಿಗಾದ ನೋವು ಅಂತ.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.